ಸಂಜೀವ್ ರೆಡ್ಡಿ ಅವರು ಕಲಬುರಗಿಯಿಂದ ಕರೆ ಮಾಡಿದ್ದಾರೆ. ನಮಸ್ತೆ ಸಂಜೀವ್ ಅವರೇ.
ನಮಸ್ತೆ ಮೇಡಮ್.
ನಮಸ್ತೆ, ಯಾರ ಬಗ್ಗೆ ಕೇಳಬೇಕಾಗಿತ್ತು?
ಸಂಪತ್ ರೆಡ್ಡಿ ಬಗ್ಗೆ ಮೇಡಮ್.
ಹುಟ್ಟಿದ ದಿನಾಂಕ, ಸಮಯ ತಿಳಿಸಿ.
ಐದು ನಾಲ್ಕು ಎರಡು ಸಾವಿರದ ನಾಲ್ಕು,
ಐದು ನಾಲ್ಕು ಎರಡು ಸಾವಿರದ ನಾಲ್ಕು, ಸಮಯ
ಸಮಯ ಸಾಯಂಕಾಲ ಒಂಬತ್ತು ಮೂವತ್ತು.
ರಾತ್ರಿ ಒಂಬತ್ತು ಮೂವತ್ತಾ? ಏನು ಪ್ರಶ್ನೆ ಇತ್ತು?
ಹಾಂ ಮೇಡಮ್. ಅವ್ರದ್ದು ಕೆಲಸದ ಬಗ್ಗೆ ಹ್ಯಾಂಗ ಏನು ಮೇಡಮ್ ಕೇಳೋದಿತ್ತು ಮುಂದಿಂದು ಭವಿಷ್ಯ.
ಸರಿ, ಶಾಸ್ತ್ರಿಗಳಿದ್ದಾರೆ, ಮಾತಾಡಿ.
ಸಂಜೀವ್ ರೆಡ್ಡಿ ಅವರೇ ನಮಸ್ಕಾರ.
ನಮಸ್ಕಾರ ಗುರುಜಿ.
ನಮಸ್ಕಾರ. ಮುಂದೆ ಹೇಗಿದೆ ಕೆಲಸ ಕಾರ್ಯ ಇತ್ಯಾದಿಗಳ ಬಗ್ಗೆ ಪ್ರಶ್ನೆ ನಾ
ಹಾಂ ಹಾಂ ರೀ ಗುರುಜಿ, ಸಂಪತ್ ರೆಡ್ಡಿ ರೀ.
ಗೊತ್ತಾಯಿತು, ಕಾಲಾಭಾವ ಇದೆ, ಹೀಗಾಗಿ ನಾನು ನೇರ ಉತ್ತರ ಕೊಟ್ಬಿಡ್ತೀನಿ. ಕರ್ಮಸ್ಥಾನದ ಅಧಿಪತಿ ರವಿ ಇಲ್ಲಿ ತುಂಬ ಚೆನ್ನಾಗಿದ್ದಾನೆ, ಉಚ್ಚಾಭಿಲಾಷಿ. ಕರ್ಮಸ್ಥಾನದಲ್ಲಿ ಗುರು ಇರ್ತಕ್ಕಂಥದ್ದು ತುಂಬ ಒಳ್ಳೆಯ ಫಲ. ಕರ್ಮಾಧಿಪತಿ ಮತ್ತು ಪಂಚಮಾಧಿಪತಿ ಪರಿವರ್ತನಾ ಯೋಗ ತುಂಬ ಒಳ್ಳೆಯದು. ಹೀಗಾಗಿ ತುಂಬ ಅಭಿವೃದ್ಧಿ ಮಾಡಲಿ, ಅವರಿಗೆ ಒಳ್ಳೆಯ ಶ್ರೇಯಸ್ಸಿಗೆ ಬರ್ತಾರೆ, ಉನ್ನತ ಸ್ಥಾನಕ್ಕೆ ಬರ್ತಾರೆ, ಆತಂಕ ಮಾಡ್ಕೋಬೇಡಿ, ತುಂಬ ಚೆನ್ನಾಗಿದೆ. ಹೀಗಾಗಿ ಯೋಚನೆ ಬೇಡ, ಚೆನ್ನಾಗಿದೆ ಇಷ್ಟೇ.
ಕರೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ಶಾಸ್ತ್ರಿಗಳೇ, ಈ ದಿನ ಯಾವ ವಿಶೇಷ ಮಂತ್ರದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀರಾ?
ಹಾಂ, ಈ ದಿವಸ ಒಂದು ಒಳ್ಳೆಯ ಮಂತ್ರ, ಕೃಷ್ಣ ಮಂತ್ರವನ್ನು ಗಮನಿಸೋಣ. ನೀವು ಈ ಮಂತ್ರವನ್ನು ನೋಡಿ, ತುಂಬ ಚೆನ್ನಾಗಿದೆ, ಒಳ್ಳೆಯ ಫಲ ಕೊಡ್ತಕ್ಕಂಥದ್ದು. ಸರ್ವಸಾಧನ ಹೀನಸ್ಯ ಪರಾಧೀನಸ್ಯ ಸರ್ವಥಾ ಪಾಪಪೀನಸ್ಯ ದೀನಸ್ಯ ಕೃಷ್ಣ ಏವ ಗತಿರ್ಮಮ. ಕೃಷ್ಣನೊಬ್ಬನೇ ನನಗೆ ಗತಿ. ಕಾರಣ ಏನಪ್ಪ ಅಂದರೆ ಸರ್ವಸಾಧನ ಹೀನಸ್ಯ, ಯಾವ ಸಾಧನೆಯೂ ಮಾಡಲಿಲ್ಲ, ಪರಾಧೀನಸ್ಯ ಸರ್ವಥ, ಇನ್ನೊಬ್ಬರ ಅಧೀನವೇ ಆಗೋಯ್ತು ನನಗೆ ಸಂಪೂರ್ಣವಾಗಿ. ಪಾಪಪೀನಸ್ಯ ದೀನ, ನನ್ನಂಥ ಪಾಪಿ ಮತ್ತೊಬ್ಬ ಇಲ್ಲ, ದೀನನೂ ಮತ್ತೊಬ್ಬ ಇಲ್ಲ, ಇದಕ್ಕೇನಪ್ಪ ಹಾಗಾಗಿ ಏನು ಮಾಡ್ತಾ ಇದ್ದ ನನ್ನಂಥ ದುರ್ಬಲ ದುರ್ಬಲನಾಗಿರತಕ್ಕಂಥ ನಾನು, ನನಗೆ ಯಾರ ಗತಿ ಅಂದರೆ ಕೃಷ್ಣ ಏವ ಗತಿ. ಹೀಗಾಗಿ ಆ ಕೃಷ್ಣನನ್ನು ಸ್ಮರಣೆ ಮಾಡ್ತಾ ಇದ್ದೀನಿ ಈ ದುರ್ಬಲ ಸ್ಥಿತಿಯಲ್ಲಿ ನಿಂತುಕೊಂಡು ನನ್ನನ್ನು ಸಲಹು ಅಂತ ಈ ಮಂತ್ರವನ್ನು ನೀವು ಪ್ರತಿ ದಿವಸ ಯಾವಾಗ ಕಷ್ಟ ಅನಿಸುತ್ತೆ, ನನಗೆ ಅಶಕ್ತತೆ ಬಂದಿದೆ, ನಾನು ದುರ್ಬಲನಾಗ್ಬಿಟ್ಟಿದ್ದೀನಿ, ನಿರ್ಬಲ, ನನಗೇನು ಅಶಕ್ ಯಾ ಆರೋಗ್ಯವೂ ಆಗಬಹುದು, ಕೆಲಸ ಕಾರ್ಯಗಳದ್ದು ಆಗಬಹುದು, ಎಲ್ಲಿಲ್ಲ ನಮ್ಮ ಅಶಕ್ತತೆ ಎಲ್ಲ ಕಡೆ ಇದೆ. ಆ ಸಂದರ್ಭದಲ್ಲಿ ಇದನ್ನು ಹೇಳ್ಕೊಂಡ್ರೆ ಕೃಷ್ಣನಿಂದ ಒಂದು ಹೇಳಿದ್ನಲ್ಲ, ಪತನ ಉಂಟಾಗೋದಿಲ್ಲ ಅಂತ. ಹೀಗಾಗಿ ಒಂದು ಸ್ಟೆಪ್ ಮೇಲೆ ಹತ್ತಿಸ್ಬಿಡ್ತಾನೆ, ನಂಬಿಕೆಯಿಂದ ಮಾಡಬೇಕಷ್ಟೆ.
ಸರಿ ಶಾಸ್ತ್ರಿಗಳೇ, ಇವತ್ತಿನ ಸಂಚಿಕೆಯಲ್ಲಿ ಇಡೀ ವಾರದ ವಿಶೇಷತೆಯ ಜೊತೆಗೆ ಹನ್ನೆರಡು ರಾಶಿಗಳ ಫಲಾಫಲ ಇಡೀ ವಾರ ಯಾವ ರೀತಿಯಾಗಿರುತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿ ತಿಳಿಸ್ಕೊಟ್ರಿ. ಹಾಗೆ ಕರೆ ಮಾಡಿದಂತಹ ವೀಕ್ಷಕರಿಗೆ ಸಲಹೆ, ಸೂಚನೆ, ಪರಿಹಾರಗಳನ್ನು ಸೂಚಿಸಿದ್ರಿ. ಧನ್ಯವಾದಗಳು.
ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಎಲ್ಲರಿಗೂ ಶುಭವಾಗಲಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.